ತರಬೇಕ ಹೆತ್ತವರ ಹೆಸರ. ಡಗಕ್ ನೀರೇ ಸಿಗತ್ತೇನ? ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ್ವ ಇರುತ್ತನಕ ಉಸಿರ.
ಏ
ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ್ವ ಇರುತ್ತನಕ ಉಸಿರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ತವರೂರ ಹೆಸರ. ಹೆಣ್ಣಾಗಿ ಹುಟ್ಟಿದ ತರಬೇಕ ತವರೂರ ಹೆಸರ. ಗಂಡನ ಮನೆಯಾಗ ಕರುತ್ಯಾಗಿ ಬಾಳವ್ವ ಇರು ತನಕ ಉಸಿರ.
ಏ
ಗಂಡನ ಮನೆಯಾಗಿ ಕರುತ್ಯಾಗಿ ಬಾಳವ್ವ ಇರು ತನಕ ಉಸಿರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ಹೆತ್ತವರ.
ಹೆಸರ
ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ್ವ ಇರುತ್ತನಕ ಉಸಿರ.
ಬಾಳವ್ವ ಇರು ತನಕ ಉಸಿರ.
ಏ ಗಂಡನ ಮನೆಯಾಗ
ಯಾಗ ಗರ್ತ್ಯಾಗಿ ಬಾಳವ್ವ
ಇರುತ್ತನಕ ಉಸಿರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ತವರೂರ ಹೆಸರ. ಹೆಣ್ಣಾಗಿ ಹುಟ್ಟಿದ ತರಬೇಕ ತವರೂರ ಹೆಸರ. ಗಂಡನ ಗಂಡನ ಮನೆಯಾಗಿ ಗರ್ತ್ಯಾಗಿ ಬಾಳವ್ವ ಇರು ತನಕ ಉಸಿರ. ಗಂಡನ ಮನೆಯಾಗ ಬಾಳವ ಇರುತ್ತನಕ ಉಸಿರೋ.
ಏ ಸಣ್ಣಕ್ಕಿದ್ದಾಗ ಅಣ್ಣನ ಜೋಡಿ ಕಲತಿದಿ ಅಕ್ಷರ, ಸಾಲಿಯ ಒಳಗ
ಅಕ್ಷರ ಸೈಬತ್ತಿಯಾಗಿ
ನೀಡ್ಯಾರು ಸಹಕಾರ.
ಮಾಕಾರ.
ಏ ಸಣ್ಣಕ್ಕಿದ್ದಾಗ ಅಣ್ಣನ ಜೋಡಿ ಕಲ
ಕಲಶಾರ ಅಕ್ಷರ
ಸಾಲಿಯ ಒಳಗ
ಸೈಬತ್ತಿಯಾಗಿ
ನೀಡ್ಯಾರು ಸಹಕಾರ.
ಕಾರ.
ಏ ಬಾಳೆಯ ಸುಳಿಯಂಗ ಬೆಳೆದು ಬಂದಿದೆವ ಎಲ್ಲದ ಬ್ಯಾಸರ.
ಸುಳ್ಯಾಗ ಬೆಳೆದು ಬಂದಿದವ ಇಲ್ಲವ ಬ್ಯಾಸಾರ,
ಆ ಬಾಳೆಯ ಸುಳಿಯಂಗ ಬೆಳೆದು ಬಂದಿದೆವ
ಇಲ್ಲದ ಬ್ಯಾಸಾರ
ಮನೆಯ ಮಹಾಲಕ್ಷ್ಮಿ ಮಗಳಂತ ತಿಳಿದು
ಮಾಡ್ಯಾರ ಮಮಕಾರ. ಏ ಮನೆಯ ಮಹಾಲಕ್ಷ್ಮಿ
ಮಗಳಂತ ತಿಳಿದು ಮಾಡ್ಯಾರ ಮಮಕಾರ.
ಎಲ್ಲಾಗಿ ಹುಟ್ಟಿದ ತರ್ಬೇಕ ತವರೂರಾಯಸುರ, ಎನ್ನಾಗಿ ಹುಟ್ಟಿದ ತರ್ಬೇಕ ಹೆತ್ತವರಾಯಸುರ. ಗಂಡನ ಗಂಡನ ಮನೆಯಾಗ ಗರ್ಜಾಗಿ ಬಾಳವ ಇರುತನಕ ಉಸಿರ. ಗಂಡನ ಮನೆಯಾಗ ಗರ್ಜಾಗಿ ಬಾಳವ ಇರುತನಕ ಉಸಿರ.
ಏ ತವರಿನ ಒಳಗ ತಾಯಿ ತಂದಿ ಜೋಡಿ ಮಾಡಲಿಲ್ಲ ತಕರಾರ.
ಆ
ಹದಿನೆಂಟು ವರ್ಷ ಹರ್ಷಿ ಭೆಟ್ಟಿದೆವ
ಸಂಭ್ರಮ ಸಾಗರ.
ಏ ತವರಿನ ಒಳಗ ತವರಿನ ತಂಗಿ ತವರಿನ ಒಳಗ ತಾಯಿ ತಂದಿ ಜೋಡಿ ಮಾಡಲಿಲ್ಲ ತಕರಾರ.
ಆ
ಹದಿನೆಂಟು ವರ್ಷ ಹರ್ಷ ಭೆಟ್ಟಿದೆವ ಸಂಭ್ರಮ ಸಾಗರ.
ಸಾಗರ.
ಏ ಮದವಿಯ ಮಾಡಿ ಮನೆ ಬಿಟ್ಟು ಕಳಸಾಗ ಸುರ್ಷಾರ ತಂಗಿ ಸುರ್ಷಾರ ಕಳನೇರ.
ಏ ಮದುವೆ ಮಾಡಿ ಮನೆ ಬಿಟ್ಟು ಹೋಗುವಾಗ ಸುಜಾರ ಕಣ್ಣೀರ
ಮದವಿಯ ಮಾಡಿ ಮನೆ ಬಿಟ್ಟು ಕಳಸಾಗ ಸುರ್ಷಾರ ಕಳನೇರ. ಬೆಟ್ಟ ಎದ್ದಾಕಿ ಬೆಟ್ಟದಂಗ ಬೆಳೆದು ಬೆಟ್ಟವ್ವ ಹುಟ್ಟೂರ.
ಹುಟ್ಟೂರ
ಏ ಬೆಟ್ಟ ಎದ್ದಾಕಿ ಬೆಟ್ಟದಂಗ ಬೆಳೆದು ಬೆಟ್ಟವ್ವ ಹುಟ್ಟೂರ.
ಆಯನಾಗಿ ಹುಟ್ಟಿದ ತರ್ಬೇಕ ತವರು ರಾಯಸುರ, ಚೆನ್ನಾಗಿ ಹುಟ್ಟಿದ ತರ್ಬೇಕ ತವರು ರಾಯಸುರ. ಗಂಡನ ನನ್ನ ಗಂಡನ ಗಂಡನ ಮನೆಯಾಗ ಗರ್ಜಾಗಿ ಬಾಳವ ಇರುತನಕ ಉಸಿರ. ಗಂಡನ ಮನೆಯಾಗ ಗರ್ಜಾಗಿ ಬಾಳವೆ ಇರುತನಕ ಉಸಿರ.
ಏ ತಾಯಿ ತಂದೆ ನಿನಗ ತಾಯಿ ತಂಗಿ ತಾಯಿ ತಂದೆ ನಿನಗ ತರಿಬಿ ಹೇಳ ಹೋಗಾಗ ವಿಚಾರ.
ತರ್ಬಿ ಹೇಳತ್ತಾರ ಆ
ಕಲಿಯುಗ ಎಂಬುದು ಕೆಟ್ಟದ ತಂಗಿ ಕಾಲಾಗಿರ್ಲವನದರ.
ಗಿರವನದರ
ಏ ತಾಯಿ ತಂದೆ ನಿನಗ ತರಿಬಿ ಹೇಳ ಹೋಗಾಗ ವಿಚಾರ.
ತರ್ಬಿ ಹೇಳರ ಹೋಗಾಗ
ಕಲಿಯುಗ ಎಂಬುದು ಕೆಟ್ಟದ ತಂಗಿ ಕಾಲಾಗಿರವ.
ಕಾಲಾಗಿರವನದರ.
ಏ ಬಾವ ಮೈದಾನರ ಜೋಡಿ ಬಾಂಧವ್ಯದಿಂದ ನಡಿ ಹೊತ್ತು ಮನೆಯ ಬಾರ.
ಏ ಬಾಂಧವ್ಯದಿಂದ ನಡೆ ಬಾಂಧವ್ಯದಿಂದ ಇಂದು ನಾವ ಮಧುರ ಜೋಡಿ ನಡೆಯುವ ಬಂದಾರ.
ಕಷ್ಟ ಬಂದರ ನಿಶ್ಚಯದಿಂದನೇ ಇರ್ಬೇಕ ನಿರ್ಧಾರ.
ಏ ಕಷ್ಟ ಬಂದರ ನಿನಗ ನಿಶ್ಚಯ ಇಲ್ಲನೆ
ನಿಶ್ಚಯದಿಂದ ಇರಬೇಕ ನಿರ್ಧಾರ.
ಹೆಣ್ಣಾಗಿ ಹುಟ್ಟಿದ ಆ ಹೆಣ್ಣಾಗಿ ಹೆಣ್ಣಾಗಿ ಹುಟ್ಟಿದಿ ತರಬೇಕ ಹತ್ತವ್ರ ಹೆಸರ. ಗಂಡನ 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 ಮನೆಯಾಗ ಗರ್ತಾಗಿ ಬಾಳವ ಇರು ತನಕ ಉಸಿರ.
ಏ ಬರ್ಲಿ ಹಾ
ಗಂಡನ ಮನೆಯಾಗ ಗರ್ತಾಗಿ ಬಾಳವ ಇರು ತನಕ ಉಸಿರ.
ತಾಳ್ಕೊಂಡ ನಡಿಯತ್ತ ಕೊಳ್ಳಾಗ ನಿನಗ ತಾಳಿಯ
ತಾಳಿಯ ಕಟ್ಟ್ಯಾರ.
ಕಾಲನ ಬೆರಳಿಗೆ ನೆದರಿಟ್ಟ ನಡಿಯತ್ತ ಹಾಕ್ಯಾರ ಕಾಲು
ಹಾಕ್ಯಾರ ಕಾಲುಂಗರ. ಗಿರಿರ್ತ
ತಾಳ್ಕೊಂಡ ಏ ತಾಳ್ಕೊಂಡ ನಡಿಯತ್ತ ಕೊಳ್ಳಾಗ ನಿನಗ ತಾಳಿಯ ಕಟ್ಟ್ಯಾರ. ಕಾಲನ ಬೆರಳಿಗೆ ನೆದರಿಟ್ಟ ನಡಿಯತ್ತ ಹಾಕ್ಯಾರ
ಹಾಕ್ಯಾರ ಕಾಲುಂಗರ.
ಏ ಕಾಮುಕ ಜನರು ಕಣ್ಣ ಹಾಕಬಾರ್ದಂತ ಇಟ್ಟಾರ ಸಿಂಧೂರ.
ಏಕಬಾಕ ಜನರು ಕಣ್ಣ ಹಾಕ್ಬಾರ್ದಂತ ಇಟ್ಟಾರ ಸಿಂಧೂರ.
ಏ ಬಂಗಾರದಂಗ ನಿನ್ನ ಬಾಳ್ವೆ ಆಗಲತ್ತ ಬಳಿ ಹಾಕಿ ಹಸುರ.
ಬಳಿಯ ಹಾಕಿ ಹಸುರ. ಏ ಬಂಗಾರದ ನಿನ್ನ ಬಾಳ್ವೆಯಾಗಲೆಂದು
ಬಂಗಾರದಂಗ ನಿನ್ನ ಬಾಳ್ವೆ ಬಳಿ ಹಾಕಿ ಹಸುರ.
ಎನ್ನಾಗಿ ಹುಟ್ಟಿದೆ ತರಬೇಕ ತವರೂರ ಹೆಸರ. ಎನ್ನಾಗಿ ಹುಟ್ಟಿದೆ ತರಬೇಕ ತವರ ಹೆಸರ.
ಏ
ಗಂಡನ ಗಂಡನ ಮನೆಯಾಗ ಗರ್ತಾಗಿ ಬಾಳವ ಇರೋ ತನಕ ಉಸಿರ. ಗಂಡನ ಮನೆಯಾಗ ಗರ್ತಾಗಿ ಬಾಳವ ಇರೋ ತನಕ ಉಸಿರ.
ಎತ್ತಿ ಮಾವ ನಿನಗ ಎತ್ತಿ ಕೊಟ್ಟರ
ಮಾಡಬೇಡ
ಮಾತಾಡಬೇಡ
ಎದರ
ಅವರ ನಿನ್ನ ತಾಯಿ ತಂದೆ ಅಂತ ತಿಳಿದು ಮಾಡವ್ವ ಉಪಚಾರ.
ಉಪಚಾರ.
ಎತ್ತಿ ಮಾವ ನಿನಗ ಎತ್ತಿ ಕೊಟ್ಟರ ಮಾತಾಡಬೇಡ
ಮಾತಾಡಬೇಡ ಎದರ
ಅವರ ನಿನ್ನ ತಾಯಿ ತಂದೆ ಅಂತ ತಿಳಿದು ಮಾಡವ್ವ ಉಪಚಾರ.
ಉಪಚಾರ.
ಏ ನಿಂಬೇವ್ ನಿಂಗವನಂಗ ನೇಗ್ಯಾನ ಮಕ್ಕಳ ಜೋಡಿ ಇರ್ಬೇಕ ಬಂಗಾರ.
ಏ ನಿಂಬೆವನಾಗ ನೆಗರಿ ಮಕ್ಕಳ ಜೋಡಿ ಇರ್ಬೇಕ ಬಲ್ದೂರ.
ಏ ಸಂಸಾರ ಗುಟ್ಟ ಹೇಳ್ಬ್ಯಾಡ ಒಟ್ಟ ಇರ್ಬೇಕ ನಿರ್ಧಾರ.
ಏ ಸಂಸಾರ ಗುಟ್ಟ
ಸಂಸಾರ ಗುಟ್ಟ ಹೇಳ್ಬ್ಯಾಡ ಒಟ್ಟ ಇರ್ಬೇಕ ಎತ್ತಾರ.
ಎಲ್ಲಾಗಿ ಹುಟ್ಟಿದ ತರಬೇಕ ತವರೂರ ಹೆಸರ. ಎಲ್ಲಾಗಿ ಹುಟ್ಟಿದ ತರಬೇಕ ತವರ ಹೆಸರ. ಗಂಡನ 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 ಮನೆಯಾಗ ಗಂಟಾಗಿ ಬಾಳವ ಇರೋ ತನಕ ಉಸಿರ. ಗಂಡನ ಮನೆಯಾಗ ಗಂಟಾಗಿ ಬಾಳವೇ ಇರೋ ತನಕ ಉಸಿರ.
ಏ ನಡೆಯುವ ಮನೆತನ ನಡುವೆ ಮುರಿಯತ್ತಾರ.
ಜನದ ಸುಮಾರ
ಮಂದಿ ಮಾತಿಗೆ ಮನೆ ಹತ್ತಿ ಕೊಡಬೇಡ ಇಳಿಯವ್ವ ಎಚ್ಚ.
ಎತ್ತರ.
ಏ ನಡೆಯುವ ಮನೆತನ ನಡುವೆ ಮುರಿಯತ್ತಾರ ಜನ ಆದ ಸೋಮ.
ಜನದ ಸೋಮಾರ
ಮಂದಿ ಮಾತಿಗೆ ಮಾನ್ಯತೆ ಕೊಡಿ ನಡಿ.
ಕೊಡಬೇಡ ನಡೆಯವ ಎತ್ತರ.
ಏ ನಿಮಿತ್ತ ವರ್ಷ ನೆತ್ತ ನೋಡ್ತಾರ ಮಾಡಕೋತ ನಕರ.
ಏ ನಿಮಿತ್ತ ವರ್ಷ ನಿಂತ ನೋಡುತ್ತಾರ ಮಾಡಕೋತ ನಕರ.
ಏ ಕಾಲನ ಮಚ್ಚಿ ಒಗೆಯುವ ಬೆಚ್ಚೆ ಹರಿಯಾಲಿ ನೆತ್ತಾರ.
ಹರಿಯಾಲಿ ನೆತ್ತಾರ. ಏ ಹುಡುಗಿ
ಕಾಲನ ಮಚ್ಚಿ ಒಗೆಯುವ ಬೆಚ್ಚೆ ಹರಿಯಾಲಿ ನೆತ್ತಾರ.
ಹೆಣ್ಣಾಗಿ ಹುಟ್ಟಿದೆ ತರಬೇಕ ಹೆತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಿದೆ ತರಬೇಕ ಅವರ ಹೆಸರ.
ಏ ಏ ಏ ಏ
ಗಂಡನ ಗಂಡನ ಮನೆಯಾಗ ಗರ್ಜಾಗಿ ಬಾಳವ ಇರು ತನಕ ಉಸಿರ. ಗಂಡನ ಮನೆಯಾಗ ಗರ್ಜಾಗಿ ಬಾಳವ ಇರು ತನಕ ಉಸಿರ.
ಏ ಪತಿಯ ಹೊರತು ಪತಿಯ ಹೊರತು
ಗತಿ ಇಲ್ಲ ತಂಗಿ.
ಬೇರನ
ಆಹಾ.
ಅವಾಗ ಯಾಕ ಅಸಹ್ಯ ಮಾಡತ್ತಿ? ಅವನು ನಿನ್ ಜೋಡಿ ಬೆಳೆದವದಾನು.
ಇಲ್ಲಿ ಹಂಗಲ್ಲದು.
ಹಾ,
ನನಗೆ ಒಮ್ಮೆ ಹೇಳು ಬಿರುವತ್ತ
ಯಾಕೋ
ಏನ ಕಲ್ತಿಯಪ್ಪ ಹುಡುಗಟ್ಟಿಗೆ.
ಏನ್ ಮಾಡುದು? ನೀವಿಬ್ರು ಜೋಡಿಲೇ ಬೆಳೆದವ್ರ.
ಅದು ಮನ್ಯಾಗ ಬೆಳೆದೇವ ಜೋಡಿ ಇಲ್ಲಿಲ್ಲ, ಎಲ್ಲಿ ಸೈ
ಏನಿಲ್ಲ, ಸ್ಟೇಜ್ ಮೇಲೆ ಬೆಳೆದಿಲ್ಲ ನೀವಿಬ್ರು.
ಇಲ್ಲಿ ಹಿಂಗದೆ ಈಗ.
ಹಿಂಗದಿರಿ ಅಂದ ಇವತ್ತಿನ ದಿವಸ ಅಚ್ಚಿ ಕಡೆ ಬಂದಾನತ್ ಹಿಂಗ್ ಮಾಡತ್ತಿ?
ಹಾ
ಹುಡ್ತಾ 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 ಬೆಳಿತಾ ಬೆಳಿತಾ ದಯಾದಿಗಳು ಇವರು.
ಹಾ ದುಸ್ಮಾನ್ ಒಳಗೆ ಈಗ.
ಹಿಂಗ ನಿಮ್ದು ಈಗ ದುಶ್ಮನ್ಗಳಾಗಿರಿ.
ಹೌದಾ?
ಅದಕ್ಕ ಬಿರೋನ
ಅವ ವೈನಿ ಮಾತು ಕೇಳಿ ನನಗೆ ದುಸ್ಮಾನ ಏನವ.
ಇವ ವೈನಿ ಮಾತ್ ಕೇಳ್ತಾನ.
ಹಾ, ಹೆಂಡತಿ ಸಲ ಅಳ್ಳಕತ್ತಾರ ಗೊತ್ತಲ್ಲ.
ಏ ಅವ ಹೆಂಡತಿ ಮ್ಯಾಗ ಜೀವ ಅದಾನ ಬಿರೋನ.
ಏ ಬಾಚಿ ಹೋದ್ರ ಆದ್ರೆ ಕಾಲ್ ಬರ್ತಾವ ಅವಳು ಹೊಡೆಯಲಕ್ಕ.
ಇಲ್ಲ, ಹೆಂಡತಿ ಟೂರಿಗೆ ಹೋಗ್ಯಾಳತ್ತ ನೋಡಿ ಅವ್ನು ಮಾರಿ ಟೂರಿಗೆ ಕಳ್ಸಿದ್ಯಪ್ಪ.
ಹೆಂತ ಬಿಟ್ಟು ಹೇಳ್ತಾವ ಅವನಿಗೆ ಇಂಥದ್ದು ಹಿಂಗ ಮಾಡ್ತಂತೇಳಿ ಬಿಟ್ಟು ಹೇಳಕ್ಕಿ.
ಹೆಂಡತಿ ಬಿಟ್ಟು ಹೋಗ್ಯಾಳತ್ತ ಬೇರೋನ. ಇರ್ಲಿ, ಇಲ್ಲಿ ಕೂಡಿರ್ತಕ್ಕಂಥ ದೈವಿಕ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತ ಒಂದು ಕಡೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ, ಸಂಘ ಕರೋ ಶ್ರಾಪಕ್ಕೆ ಬಡತ್ ಬಡಿ ಜಾಯಗ ಐಸಾ ಚಿಲ್ಲರ್ ಕಚ್ಚೋಡ ಪತ್ತರ ಕಾಯಗ ಅಂತ ಹೇಳಿದ್ರ ಅವರು.
ಹೇಳ್ತಾ ಹೇಳ್ತಾ ಮಾತಾ ಏನ್ ಹೇಳ್ತಾರಿವಾ? ಜಯಗ ಕರ್ನಾಟಕ ಕನ್ನಡ ಮೇ ಬೋಲ್ ಅಂದ್ರ ಅವರು.
ಇದು ನಿನಗ್ ತಿಳಿಲಿಲ್ಲ.
ಎಲ್ಲಿವ
ಬೀರೋಣ ಸಂಘ ಮಾಡಿದ್ರೆ ಎಂತವ್ರು ಕೂಡ ಸಂಘ ಮಾಡ್ಬೇಕು
ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟಕ ಆಡೋರ್ದು. ಓ
ಮಗನ? ಎಂತವ್ರು ಕೂಡ ಸಂಘ ಮಾಡಿದ್ರ ವ್ಯವಹಾರ ಹೆಂಗ ಆಕೈತಿ ಗೊತ್ತೇನು?
ಹೆಂಗಕ್ಕದಿವ ಅದು?
ಹಲೋ ಹಲೋ
ಭಾರತದೊಳಗ
ಮಟ್ಕ ಬಂದ ಮಟ್ಕಾಗೆ ಹತ್ಕೊಂಡಿ ಮಟ್ಕದ ಲೆಕ್ಕ ಮಟ್ಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಲ್ಗುಡ್ಡಿ ಕಳಕೊಂಡಿ.
ಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಗುಟ್ಟಿ ಕಳಕೊಳ್ಳಿ
ಏ ಒಂದು ತೊಂಬತ್ತ ಬರ್ತದಂತ ನಿನ್ನ ಮನದಾಗ ಇಟ್ಟುಕೊಳ್ಳಿ, ಒಂದು ತೊಂಬತ್ತ ಬರ್ತದಂತ ನಿನ್ನ
ಇಟ್ಟುಕೊಳ್ಳಿ. ಏ ಒಂಬತ್ತು ಬರ್ತದಂತ ಮನದಾಗ ಇಟ್ಟುಕೊಳ್ಳಿ.
ಏ ಒಂದು ರೂಪಾಯಿ ಹೋದ ಮ್ಯಾಲನೆ ಬಾಯಿ ಬಾಯಿ ಬಡ್ಕೊಂಡೆ, ಒಂದು ರೂಪಾಯಿ ಹೋದ ಮ್ಯಾಲನೆ ಬಾಯಿ ಬಾಯಿ ಬಡ್ಕೊಂಡೆ.
ಏ ಒಂದು ರೂಪಾಯಿ ವಾದ ಬಾಯಿ ಬಡಿಕೊಳ್ಳಿ.
ಬೈ ದಾರು ಕರೀಟಲ್ಲ ಕತ್ತೀರಿ ನೀವು ಇಬ್ರು ಕೂಡಿ.
ಮಗನ ದಾರು ಕುಡಿದ್ರ ಸಂಸಾರ ಎಲ್ಲ ಅಳಗಾಲಕ್ಕವು.
ಅದಕ್ಕೆ ತಾಳಿ ಕೊಟ್ರ ಅದು ಮಾತು ಹೇಳಿ ನಮ್ಮ ದಾರದ ಬಗ್ಗೆನೆ.
ಯಾರು ಹೇಳಾರು?
ದಾರು ಕುಡ್ದವ್ರು ದರ್ಯಾಪುರ ಮಕ್ಕಳು, ಬೀರ್ ಕುಡ್ದವ್ರು ಬೀರಪ್ಪರ ಮಕ್ಕಳು, ಪಾಕೆಟ್ ಕುಡ್ದವ್ರು ಪಾರ್ವತಿ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವನ ಮಕ್ಕಳು, ಬ್ರಾಂಡಿ ಕುಡ್ದವ್ರು ಬ್ರಾಹ್ಮಣ ಮಕ್ಕಳು.
ಹಾ,
ಒಟ್ಟರ್ ಹೇಳ್ಬೇಕ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ದಾರು ಕುಡ್ದವ್ರೆಲ್ಲ ದೇವ್ರ ಮಕ್ಕಳು ಅಂತ.
ಹೌದು,
ಇವ್ರಿಬ್ರು ಏನೋ ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು?
ಹೊಸುಳಿ ಮಕ್ಕಳು ಇವರು.
ಏಯ್
ಕುಡಿಬೇಕ್ರಿ ನೈಟಿ ದಾರು ಕುಡಿಬೇಕು, ಹುಟ್ಟದಕ್ಕ ಸಾಯ್ಲಾಕ.
ಅದಕ್ಕೆ ಕುಡಿದಂದಿ
ಸಾಯ್ದ್ರೊಳಗೆ ಉಂಡು ತಿಂದು ಕುಡಿದು ಎಂಜಾಯ್ ಮಾಡಿ ಸತ್ತು ಹೋಗುದು ರಮೇಶ.
ಬೇರವನ್ನ ದಾರು ಕುಡಿದಿಂತ್ರ ಮನಿ ಮಠ ಎಲ್ಲ ಅಳಗಲ್ಲಕ್ಕ ಓ ಮಗನ.
ಹಾ, ನಿಮ್ಮ ತಲೆ ಕೆಟ್ಟದ ತಿನ್ನ.
ಯಾಕೋ
ದಾರು ಕುಡಿದ ಲುಕ್ಸಾನ್ ಇಲ್ವಾ, ಮೂರ್ ಲಾಭದ ನಿಮಗ್ ಗೊತ್ತಿಲ್ಲ ಅವು.
ಮೂರ್ ಲಾಭ ಅದಾವು.
ಕೇಳ್ರಿ ಹೇಳ್ತೀನಿ, ದಾರು ಕುಡ್ದವ್ರಿಗೆ ಒಟ್ಟ ನಾಯಿ ಕಡೆಯಂಗಿಲ್ಲ, ದಾರು ಕುಡ್ದವ್ರ ಮನೆ ಒಟ್ಟ ತೊಡಗಂಗಿಲ್ಲ, ದಾರು ಕುಡ್ದವ್ರಿಗೆ ಒಟ್ಟ ಜಡ್ಡೆ ಬರಂಗಿಲ್ಲ ಮಕ್ಕಳೇ.
ಯಾವ? ಹಾ, ಇನ್ನು ಮೂರನೇದು ಅದ್ಯಾಂಗೋ
ಕೇಳ್ರಿ ಹೇಳ್ತೀನಿ, ದಾರು ಕುಡ್ದವ್ರಿಗೆ ಹೆಂಗ ನಾಯಿ ಕಡೆಯಂಗಿಲ್ಲ ಕೇಳ್ರಿ ಹೇಳ್ತೀನಿ.
ಹೆಂಗ ಕಡಿಯಂಗಿಲ್ಲ?
ದಾರು ಕುಡ್ದಿದೆ ಮಗ ನಾಯಿಗತ್ಲೆ ಆ ಕಡಮ್ ಈ ಕಡಮ್ ಆ ಕಡೆ ಹೋತಿರ್ತಿ, ಎಲ್ಲಿ ಕಡಿಬೇಕು ನಾಯಿ ಕಿತ್ತ ನಾಯಿ ಇರ್ತಾನ ಮಗ, ಮ್ಯಾಗ ಬಿದ್ದಿದಂತ ಜೋಡ್ ಮನಿ ಹೊಕ್ಕಾವು.
ಇನ್ನು ಮನಿ ತುಡುಗಾಗಂಗಿಲ್ಲ ಅಂದೆ ಅಲ್ಲೋ, ಅದಂಗೋ
ದಾರು ಕುಡ್ದವ್ರ ಮನಿ ಯಾಕೆ ತುಡುಗಂಗ ಕೇಳ ಬಾಯಿ ಹೇಳ್ತೀನಿ.
ಹೆಂಗ ಆಗಂಗಿಲ್ಲ?
ದಾರು ಕುಡ್ದು ಕುಡ್ದು ಹೊಲ ಮನಿ ಹೆಂಡ್ರ ಕೊಳ್ಳನ್ ತಾಳಿ ಎಲ್ಲಾ ಮಾರಿ ದಾರು ಕುಡ್ದು ಸಂಸಾರ ದಾರದ ಅಂಗಡಿ ಮಾಡ್ತಿರ್ತಾನೆ ಮೊಮ್ಮಗವ.
ಅದಕ್ಕ
ಮನ್ಯಾಗ ಏನಿಟ್ಟಿರ್ತಾನೆ ಇವತ್ತು ಹುಡುಗ ಮಾಡ್ಲಕ್ಕ.
ಹೆಂಗತಿ ಬೇರೆ ನಾ ಹೊಟ್ಟೆ ಜಡ್ಡ ಬರಂಗಿಲ್ಲ ಅಂದಲ್ಲ, ಅದ ಹೆಂಗ
ಹ್ಮ್, ದಾರು ಕುಡ್ದವ್ರ ಚಡ್ಡ ಯಾಕೆ ಬರಂಗಿಲ್ಲ ಕೇಳ್ರಿ ಹೇಳ್ತೀನಿ.
ಹೆಂಗ ಬರಂಗಿಲ್ಲ?
ದಾರು ಕುಡುದು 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 ಶರೀರ ಎಲ್ಲ ಫಿಲ್ಟರ್ ಆಗಿತ್ತ, ಒಟ್ಟ ಚಡ್ಡ ಬರ್ಲಿ ಇವನಿಗೆ.
ಹಾ,
ಒತ್ತಟ್ಟೆ ಹಲಿಗೆ ಹಚ್ಚೋದು ಹೊಡೆಯೋ ಮಕ್ಕ ಮೇಲೆ ಜಡ್ ನಂಗ ಬುಕ್. ಏಯ್ ಗಪ್ಪ, ಇದಕ್ಕೆ ಜಲ ಹಲಿಗೆ ಗಿಲ್ತಿ ಬಡಿತಿದ್ದೆ ನಮ್ಮ ಮಗನ.
ಏಯ್
ನೀ ಎಷ್ಟು ಲಾಭ ನೋಡಿ ಇವಾಗ ಕುಡಿತಿರ್ ಕುಡ್ರಿ, ಕುಡಿಲಿಕ್ಕೆ ಬಿಡ್ರಿ.
ಬೇರನ ಏಯ್
ಸಂಜಿಗ್ ಹೋಗ ಮುಂದ ಇದು ಯಾವ್ದು ಮುಗುಳ್ಕೋಡ ಊರಾಗ, ಹಾ ಆ ಕ್ರಾಸ್ನ ಒಂದು ಬಾಟ್ಲಿ ಮಾತ್ರ ಕುಡ್ಸೋದು ಗಚ್ಚ ನಿಮ್ಗನ.
ಮುಗುಳ್ ಕೊಡೋ ಕ್ರಾಸ ನಾ ನನಗೂ ಏ ಮಗನ
ಹಾ, ನಮ್ಮ ಕುಡುಕರ ಕೈ ಯಾಕಡೆ ಹೋಗ್ತಾವ ನಮಗೆ ಗೊತ್ತಾಗಿಲ್ಲ. ಯಾಕೆ ಸುಮ್ಮನೆ ನೀವು ಒಟ್ಟು ಹೂ ಅನ್ನಿ.
ಬೇರನ ಏ ಅವನಿಗ್ಯಾಕು ಹಿಂದಕಿನ ಹಿರಿಯಾರು ಒಂದು ಮಾತು ಹೇಳ್ಯಾರು, ಹಾಲು ಕುಡಿ ಕುಸ್ತಿ ಹಿಡಿ ಅಂತ ಹೇಳಾರ ಅವರು.
ಏನ್ ಹೇಳ್ತಾರೆ ಬಾ, ನಮಗೂ ಹೇಳ್ಯಾರವ ಈಗಿನವರು, ದಾರು ಕುಡಿ ಮನೆ ನಡಿ ಅಂತ ಹೇಳ್ಯಾರು.
ಏನತ್ತು? ಏ ಮಗನ ಬೇರನ್ನ ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಕಾರ್ಯಕ್ರಮ ಹೆಂಗ ನಡೆದವಪ್ಪ ಅಂತ ಕೇಳಿದ್ರ ಬಹಳ ಚಂದ ನಡೆದವು.
ಇದಕ್ಕೇನತ್ತೀರಿ? ಹಾ ಹೌದಾ, ಹೆಂಗ ನಡ್ದವ ಇವ?
ಇವತ್ತಿನ ದಿವಸ ತಾಯಿ ಬಳಗದವರು, ತಂದೆ ಬಳಗದವರು,
ಹಲೋ
ಹಾ
ಬಂದು ಕೂತಾರಲ್ಲ.
ಕೂತಾರೆ, ಹುಗ್ಗಿ ಹೊಡೆದಾರ ಕೂತಾರು.
ಆ ಈ ಕಡೆ ನಮ್ಮ ಅಪ್ಪನ ಬಳಗದವರು ದೊಡ್ಡ ಮಾತಲ್ಲ ಬರೋದು.
ಹಾ ಹಾ
ಇವತ್ತಿನ ದಿವಸ ನಮ್ಮ ಅವ್ವಗಳೇನು ಬಂದಾರಲ್ಲ, ಇದು ಬಹಳ ದೊಡ್ಡ ವಿಷಯ ಐತಿ ಬೀರಣ್ಣ.
ಹಾ ಹಾ ಹೌದು ಹೌದಿವ.
ಯಾಕ ನಮ್ಮ ಅಪ್ಪಗಳು ಯಾಕೆ ಬರ್ತಾರಪ್ಪ ಅಂತ ಕೇಳಿದ್ರ, ಎಲ್ಲಿ ಢಮ್ ಅಂದ್ರ ಡುಮ್ ಇರತ್ತಾರ ಅವ್ರು.
ಯಾಕೆ ಬಂದಾರ ಗೊತ್ತಿಲ್ಲವ ನಿಮ್ಗವ್ರು? ವಾನ್ಶಪ್ ಚಾಲೋ ಏನ್ರಿ ಬಂದಾವ್ರಿ?
ಇವತ್ತ್ಯಾಕ ಬಂದು
ಇವತ್ ಜಾತ್ರೆ ಅದ, ಇವತ್ತೇ ತುರ್ಕೋತಾರ ಅವ್ರು, ಅದಕ್ಕೆ ಬಂದಾರ ಈ ಕಡೆ. ಅವನ್ ತುಡುಗಲೆ
ಆ ಅವ್ರಿಂದ ಅವ್ವಗಳು ಎದಕ್ ಬಂದಾರತಿ?
ಅವಾದ್ರ ಹುಗ್ಗಿ ಹೊಡ್ಲಾಕ.
ಏಯ್ ಬೀರಣ್ಣ, ಐನ ನಮ್ಮ ಅವ್ವನ ಬಳಗದಾರ ಒಂದ್ ನೋಡೋಣ, ಒಂದ್ ಹಾಡ ನೆನಪಿಗೆ ಬರ್ತೈತಿ ಹೆಂಗ ಕೇಳು.
ಹೋ ಹಾ ಹೆಂಗೆ ಅದು ಹೇಳಲ?
ದುಡ್ಡು ಕೊಟ್ಟರೆ ಬೇಕಾದ
ಸಿಗ್ತೈತಿ ಜಗದಲ್ಲಿ ಕಾಡು. ಆ ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ ಜಗದಲ್ಲಿ ಕಾಡು. ಹಡದ ತಾಯಿನ ಕಳ್ಕೊಂಡ ಮೇಲ ಮತ್ತೆ ಬರುವಳೇನೋ ತಮ್ಮ ಮರಳಿ ಬರುವಳೇನೋ. ಏ ಹಡದ ತಾಯಿನ ಕಳ್ಕೊಂಡ ಮೇಲ ಮತ್ತೆ ಸಿಗುವಳೇನೋ ಅಣ್ಣ ಮರಳಿ ಸಿಗುವಳೇನೋ.
ನೀವು ತಾಯಿ ಮೇಲೆ ಹಾಡ್ಲಕತ್ತೀರಿಲ್ಲ, ಅವ ಬೀರು ಹೆಂಡತಿ ಮೇಲೆ ಹಾಡ್ಬೇಕಂತ ಮಾಡಿದ ಆಗಳೇ.
ಹಾ ಹೆಂಗ ಹಾಡ್ಬೇಕಂದಿದ ಅವ?
ಅವನೇ ಹೆಂಗ ಹಾಡ್ತಾನೆ ಕೇಳ್ರಿ ಹೇಳ್ತೀನಿ.
ಹೆಂಗ ಹಾಡ್ಬೇಕಂತ ಮಾಡಿದ್ದ?
ಹಿಂಗ ಹೇಗ್ ಕೇಳ್ರಿ ಹೇಳ್ತೀನಿ. ಏ ಮಾಡ್ಕೊಂಡ ಹೆಂಡತಿ ತೇರಿವಾದ ಮತ್ತೆ ಬರುತ್ತಾಳೇನೋ, ಮತ್ತೊಂದು ಮದುವೆ ಆಗ್ಬೇಕಂದ್ರ ಮಕ್ಕಳು ಬಿಡುತ್ತಾರೇನೋ, ಬೀರು ಮಕ್ಕಳು ಬಿಡುತ್ತಾರೇನೋ, ಬೀರು ಮಕ್ಕಳು ಬಿಡುತ್ತಾರೇನೋ.
ಏನೋ ಮಾಡ್ಬೇಕಂದ್ರ ಬಿಡುತ್ತಾರೆ.
ಸುಮ್ಮನಾರಿ ವರುಸೋ ಯಪ್ಪ ನೀ ಬೀರುಂದಾಗದೇವ ಇದು.
ಏಯ್ ಅವ ಅಳ್ತಾನಂತ ಹೇಳತ್ತಿ, ಅದಕ್ಕ ಇರ್ಲಿ ಬೇರೋನ.
ಹಾ ಹೌದಾ?
ಹೆಂಡತಿ ಸಲುವಾಗಿ ಯಾಕೆ ಅಳ್ತೀರ?
ಏನ್ ಆತಿಲಿವ ಅವ ಅತ್ತಿ ತೋರ್ಸದೆ ನಿಮಗ.
ಹಾ, ಅವ ಹೆಂಡತಿ ಸಲುವಾಗಿ ಯಾಕೆ ಅಳ್ತಾನ? ಹೆಂಡತಿದಿಂತ್ರ ಏನ್ ಲಾಭ ಐತಿ?
ಈಗ ನೋಡಿವ, ಹೆಂಡತಿ ಕಳ್ಸಿದ್ರ ಬಂಗಾರ ಬೆಳಿ ಬರ್ತಾ ತಾವ ತಿಳ್ಕೊಂಡಿದ ಕರೆ.
ಹಾ ಹಾ
ಹೆಂಡ್ತಿನ ಹೋಗ್ಯಾಳ ತಾವ್ರ ಮನೆ ಜಗಳ ಹೇಳಿ ಏನು ಮಾಡ್ಬೇಕವ ಈಗ?
ಏ ಜಗಳಾಡ್ ಹೋಗಿಲ್ಲ ಮಗನ, ಮೊನ್ನೆ ಒಂದ್ ಹೆಣ್ ಹಡ್ದಾಳಕಿ ವೈನಿ, ಅದಕ್ ಹೋಗ್ಯಾರ ಅವ್ರು.
ಹೌದೇನೋ? ಹ್ಞೂ ಒತ್ತಿಯಲ್ವಲೇ ನಾಚಿಕೆರ ಬರ್ತಾರ ಮೊಮ್ಮಗನ.
ಬೀರಣ್ಣ ಇರ್ಲಿ, ಬಹಳಷ್ಟು ಮಾತಾಡಿ ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕೆ ಜಗುವಂತ ಮಾತೇನಿಲ್ಲ.
ಹಾ ಇಲ್ರಿವ ಇಲ್ಲ.
ಇಟ್ಟಾಳ ಗ್ರಾಮಪ್ಪ ಅಂತಂದ್ರ ನನ್ನ ತವ್ರ ಮನಿ ಇದ್ದಂಗ,
ಹೌದು, ನಿಮಗ ತವ್ರ ಮನಿ ಇದ್ದಾಗ ನನಗ ನಮ್ ಬೀರುಗ ಗಂಡನ ಮನಿ ಇದ್ದಂಗ.
ಗಂಡನ ಮನಿ ಇದ್ದಂಗ.
ಹ್ಞೂ
ಇವತ್ತಿನ ದಿವಸ ಅವ್ವಗಳಿಗೆ ಕಾಡಿ ಬೀಡಿಸ್ಕೊಂಡು ಹೋಗೋದೈತಿ. ಹೆಂಗ?
ಹೆಂಗಿವ ಅದು?
ಅವ್ವ ತವರಿಗೆ ನಾ ಬಂದ್ರ ಬಂಗಾರ
ಬಂಗಾರ ಬೈ ವರ್ಷ ಕೊಡಬೇಕ, ತವರಿಗೆ ನಾ ಬಂದ ಬೈ ವರ್ಷ ಕೊಡಬೇಕ.
ಅವ್ವ ತವರಿಗೆ ನಾ ಬಂದ್ರ ಬಂಗಾರ ಬಳಿ ಮಾಡಿಸಿಕೊಡ್ಬೇಕ. ಅವ್ವ
ರೇಷ್ಮೆ ಧರಿಸಿರಿ ನೀನು ನನಗ ತರಬೇಕ, ರೇಷ್ಮೆ ಧರಿಸಿರಿ ನೀನು ನನಗ
ನೀವು ಅವ್ವ ತರಬೇಕ. ಇವತ್ತು ಅವ್ವಗಳಿಗೆ ಯಾಕೆ ರೇಷ್ಮೆ ಸೀರೆ ಬೇಡದೈತಿ ಬಿರೋನ?
ಯಾಕ್ರಿ ಬಾದು?
ಆ ಮೊನ್ನೆ ಹೋದ ತಿಂಗಳು ಬಂದಾಗ ಅವ್ವಗಳಿಗೆ ಬೇಡಿದಿಲ್ಲ ನಾ,
ಹೌದು ಹೌದು, ಬೇಡಿಲ್ಲವ ಈ ಸಾರಿ.
ಅದಕ್ಕೆ ಈ ಸರಿ ಕೇಳಬೇಕಾಗಿತ್ತು. ಇರ್ಲಿ, ಭಾಳಷ್ಟು ಮಾತಾಡಿ ಇಲ್ಲಿ ಕೂಡಿರ್ತಕ್ಕಂಥ ದೈವಕ ಜಗತ್ತ ಮಾತೇನಿಲ್ಲ.
ಹೌದು, ಬ್ಯಾಡ್ರಿವ ಬೇಡ.
ಆ
ಏನ್ ಹೇಳು, ಹೇಳ್ತೀನಿ ಹೇಳೋ.
ನೋಡ, ಹುಲಿ ಹಂಗದ ನಮ್ಮದು.
ಡ್ಯಾನ್ಸ್ ಮಾಡ್ತಿ ಅದಕ್ಕೆ ಬೇರೆವನ್ನ ಏಯ್ ಜನಪದ ಕೇಳು.
ಹರೇ ಹೆಂಗ ಹೇಳಲ್ಲ,
ನಮ್ಮ ಕಮಿಟಿ ಹಿರಿಯರು ಎರಡೇ ಎರಡು ಹಾಡು ಅಂತ ಹೇಳ್ಯಾರ, ಅವೇ ಎರಡು ಎರಡು ಹೆಂಗ ಕೇಳು ಕೇಳು.
ಹೆಂಗೆ ಬಾದು ಹೇಳಲ.
ಕಣ್ಣಿನೊಳಗ ಶುರುವಾದ
ಅದ ಪ್ರೀತಿ ಮನಸ್ಸಿನಾಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ
ಪ್ರೇಮವಾಗಿ ಬೆರ್ತೈತಿ ನನ್ನ ಹೃದಯ.
ನನ್ನ ಹೃದಯ ರಾಜದೊಳಗ.
ಏ ಬೇರನ್ನ
ನೀರೋ ಬೀರೂರ್ಗತ್ಲೆ ಅವಸರ ಮಾಡ್ತಲ್ಲ ಮಾರಾಯ, ಸ್ವಲ್ಪ ಶಾಂತ.
ಅವ ರಾತ್ರಿ ಕಾರ್ಯಕ್ರಮ ಮಾಡಿ ಬಂದಾನು, ನಿದ್ದೆ ಬಂದವ
ಅದ್ರನ್ನ ರಾತ್ರಿ ಮಾಡಿ ಬಂದಾಗ ಕಾಣ್ತದ.
ಅವರು ಮೂರಕ್ಕೆ ಜಗತ್ತ.
ರಾತ್ರಿ ಮೂರಕ್ಕೆ ಅಂತಾರೆ ಅವ.
ಏ ಕಲ್ಲಿನೊಳಗ ಶುರುವಾದ ಪ್ರೀತಿ,
ಕಣ್ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ
ಪ್ರೀತಿ ಮನಸ್ಸಿನಾಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ
ಪ್ರೇಮವಾಗಿ ಬೆರ ಹೃದಯ ರಾಜದೊಳಗ
ಬೆರತೈತಿ ನನ್ನ ಹೃದಯ ಒಳಗ ಮಹಾರಾಣಿ ನೀನ ಗೆಳತಿ.
ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ.
ಕಲ್ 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 ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ ನನ್ನ ಹೃದಯ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ.
ಇದ್ರ ಮುಂದೆ ಹೆಂಗ
ಓಯಪ್ಪ, ಹೌದು ನನ್ನ ಹುಲಿ.
ಕುಂತಿದ್ದೆ ನಾನು ನಿಮಗ ಮೆಚ್ಚಿ ಹೋಗ್ಯಾರ ಮನ್ನೆ,
ಬಾಟಿ ಹಚ್ಚೆ
ಹೊಳಲಿಲ್ಲ ನೀ ಗಚ್ಚಿ ಹೇಳಲಿಲ್ಲ ಬಾಯಿ ಬಿಚ್ಚಿ, ಜಮಖಂಡಿ ಬಸ್ಸನಾಗ ಬಣ್ಣ ಹಟ್ಟಲಾಜಿನ್ಯಾಗ ಬಗೆ ಹರಿತ, ಮಂಡಬೋಗಿನ ಎಣ್ಣೆಯನ್ನ ಬೆನ್ನ ಹತ್ತಿ ಎಂಬತ್ತು
ಜಗಳಾತ ಬಗೆಹರಿತ ಬೆಳ ಹತ್ತಿ ಸಾವಿರ ದಡ ಬಿತ್ತ, ಎಂಬತ್ತು ಸಾವಿರ ದಡ ಬಿತ್ತ,
ಮಾನಮಿ ದಿವಸ ಮೋಸಾತ
ಸ್ಟೇಷನ್ಗೆಲ್ಲ ಹೆಸರು ಆತ,
ಮಾನಮಿ ದಿವಸ.
ಮೋಸ ಆತ, ಸ್ಟೇಷನ್ಗೆಲ್ಲ ಹೆಸರು ಆತ.
ಅದಕ್ಕ ಇರ್ಲಿ, ಏನ ಎರಡೇ ಎರಡು ನುಡಿ ಚಾಲನ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಟ್ಟು ಬಿಡೋನು.
ಹೌದಾ? Okay okay.
ಪತ್ತಿ.